ಏ ಕ್ರಿಯಾ ವಿಚ್ಚ ಜ್ಞಾನ ಮೂರ ವಮ್ಮಿಲೆ,,, ಕ್ರಿಯಾ ವಿಚ್ಚ ಜ್ಞಾನ ಮೂರ ವಮ್ಮಿಲೆ,,,
ಹರಿಮುಟ್ಟ ಕ್ರಿಯಾಯುತ ಜ್ಞಾನ ಮುರುವ ಮೇಲೆ ಹರಿಮುಟ್ಟ
ಕ್ರಿಯಾ ವಿಚ್ಚ ಜ್ಞಾನ ಮೂರ ವಮ್ಮಿಲೆ ಅರಿಮೋ.
ಹರಿಮುಟ್ಟ
ಏ ಅಂಧಕಾರ ಅದ್ರ ದುಂದ ತಿಳಿಗೊಟ್ಟ ನಿನಗ ಮಂದಮತಿ ಅಂತಾರ ಚರಕಟ.
ತಿಳಿಗೊಟ್ಟ ಚರಕಟ
ಏ ಅನಾದಿಕ್ಕಿನ ಆದಿಶಕ್ತಿ ಕಮಿಯ ಏ ಬಲ್ಲವ್ರ ಅಂತಾರ ಅಡ ಮುಟ್ಟ ಕೇಳ ಕಿವಿ ಕ್ವಾ.
ಆದಿಶಕ್ತಿ ಕಮ್ಮಿ ಅಲ್ಲ ಬಲ್ಲವ್ರ ಅಂತಾರ ಮುಟ್ಟ ತಿಳಕಿವಿ ಪಾಠ.
ಅವ್ ಪದೇ ಪದೇ ಒಂದು ಮಾತು ಹೇಳತ್ತೇನೆಪ್ಪ, ಬರೇ ನಾಯಿ ಅನ್ನೋದು ಬಿಟ್ಟವಲ್ಲ ಒಟ್ಟ.
ಆ
ನಾಯಿ ಐತ್ರಿ ನಾವೊಂದು, ಅವ್ ಬರೇ ನಾಯಿ ಅನ್ನೋದು ಬಿಡವಲ್ಲ.
ಇರ್ಲಿ ಬಿಡು.
ಇನ್ಕ ಸಂದಿಗಿನೂ ಹೇಳೇನಿ, ದ್ರೋಣಾಚಾರ್ಯ ಸುದ್ದಿ ಕೊಟ್ಟು ಹೇಳೇನಿ ನಿನಗನ.
ಹಾ, ಅವಂದು ಹೇಳ್ಬೇಡತ ನಾವು.
ಆ ಒಂದು ಹೇಳಬೇಡ ನಮಗ.
ಹ್ಮ್
ಹಂಗ್ಯಂಗ ಯಾವ್ಯಾವ ಎಲ್ಲೆಲ್ಲಿ ನಿನ್ನ ಘಟನೆ ಆಗ್ಯಾವ ಹೇಳಬೇಕಾಗೈತಿ.
ಹಾ
ಇನ್ನಾದ್ರೂ ನಾಯಿ ಅನ್ನೋ ಶಬ್ದ ಹೋಗತ್ತವ್ರ ಬಾಯಾಗಿಂದ.
ಅದು ಹೋಗುದಿಲ್ಲ ಬಾಯಾಗಿಂದ.
ಅದನ್ನ ಹೋಗಿಸ್ಬೇಕಾದ್ರ ಅದಕ್ಕೊಂದು ಲೆಕ್ಕ ಹಿಡಿಬೇಕ್ರಿ.
ಹೆಂಗ ಲೆಕ್ಕ?
ಅದಕ್ಕ ನೋಡು, ನಾವು ಅಗದಿ ಲೈನ್ ಹಿಡ್ಕೊಂಡು ನಾವು ಮಾತಾಡಿ ಕಡ್ಯಾಕಾಗ್ಬೇಕತ್ ನಾವು ಅಲ್ಲತ್ತೀವ.
ಹಾ ರೀ,
ನಮ್ಮ ಬಾಗಪ್ಪಜ್ಜ ಯಾಕೆ ನನ್ನ ಚೂಟಿ ಎಬ್ಬಿಸುವಳು ಅತ್ತ ನಾವು ಈಗ ಹೇಳ್ತೀನಿ ಕೇಳ ಬಾಗಪ್ಪಜ್ಜ, ಏನಾರ ತಿಳ್ಕೊ ಇದ್ರ ಮುಂದ್ರೆ.
ಹ್ಮ್ ಹ್ಮ್
ಯಾಕಂದ್ರ ನಾಯಿ ಅನ್ನುವಂಥ ಶಬ್ದ ಇನ್ನ ಒಂದು ಸಂದ, ಎರಡನೇ ಸಂದ ಮುಗಿದ ಮೂರನೇ ಸಂದ ಬಂದ್ರು ನಿಮ್ಮ ಬಾಯಿಲೆ ಹೋಗುವತ್ತಂದ್ರ ಪ್ರಥಮದೊಳಗೆ ಒಂದು ದಗದಾಗ್ತದ್ರಿಪ್ಪ.
ಹ್ಮ್ ಹ್ಮ್ ಹಾ
ಹಾ, ಹೆಂಗ ಬ್ಯಾಟಿ ಆಡ್ಬೇಕಂತ ಹೇಳಿ ಅವ ಬ್ಯಾಟಿಗಾರ ಒಂದು ದಗದ ಮಾಡಿದ್ದ.
ಏನ
ಎರಡು ನಾಯಿ ಸಾಕಿದ್ದ, ಎರಡು ನಾಯಿ ಸಾಕಿದ್ದ.
ಹಾ ಎಂಥವ ಏನೇನಿದ್ದು ಅವು?
ಒಂದು ಹೆಣ್ಣು ನಾಯಿ ಇತ್ತು, ಒಂದು ಗಂಡು ನಾಯಿ ಇತ್ತು.
ಹಾ ಹಾ
ಅಡವಿ ಒಳಗ ನಾಯಿ ತಗೊಂಡು ಹೋದ್ರ, ಅಡವಿ ಒಳಗ ನಾಯಿ ತಗೊಂಡು ಹೋದ್ರು.
ಹಾ
ಆ ಅಡವ್ಯಾಗ ಮುಂದೊಂದು ಮಲ ಎಬ್ಬಿಸಿಬಿಟ್ರು.
ಎಬ್ಬಿಸಿ ಬಿಟ್ರು.
ಎರಡೂ ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿಬಿಟ್ರು.
ಹಾ
ಹೋಗಿ ಮತ್ತೆ ಬ್ಯಾಟಿ ಮಾಡ್ತಾವತ್ ಹೇಳಿ ಬರರ ಹೋಗಿ ಬ್ಯಾಟಿ ಮಾಡಿದ್ದ ಹೆಣ್ಣು ನಾಯಿನ ಮಲ ಹಿಡಿತಿಪ್ಪ.
ಹಾ ಮತ್ತೆ ಇದು ಗಂಡನ ಏನ್ ಮಾಡ್ಲಾತಿತ್ತು ಅನ್ಕತಕ?
ಇದ್ರದ ಸುದ್ದಿ ದಗದ್ ಬೇರೆ ಆಗಿತ್ತು ಹಿಂದ.
ಹಾ ಹಾ
ಇದ್ರ ಅವಗಾಡ ಇದಕ್ಕ ಜೋಡ್ನ ವಾಚಿ ಹಾಕಿದ್ದು, ಇದಕ್ಕೆ ಹೋಗೋದಗದಾಗಿಲ್ಲ.
ಹಾ ಹಾ
ಸುಮ್ಮ ಏನು ಅತ್ತಿನ ಕರೆ ಬಿರಸಾತೈತಿ. ಸುಮ್ಮ ಕೂತತಿ ಅಲ್ಲಿ ಗುಡ್ಡದ ವಾರಿಯಾಗ ಎಲ್ಲಿ ಒಡ್ಡಿತ್ತು ನೋಡ ಅಲ್ಲೇ ಸುಮ್ಮನೆ ನಿತ್ತೈತಿ ಹಿಂದ.
ಇರ್ಲಿ ಇರ್ಲಿ. ಹಾ ಅಲ್ಲೇ ಹಾ ಹಾ
ಹಂಗ ಅನ್ಬೇಡ್ರಿ ಅಂದ ಅನ್ಸ್ಕೋಬ್ಯಾಡ್ರಿ, ಇಷ್ಟ ನಾ ಹೇಳೋದು ನಿಮಗ.
ಖರೆ ಐತ್ಲ.
ಯಾಕೋ ನಮ್ಮ ಬಾಗಪ್ಪ ಸುಧರಾಸಿ ಅನಸ್ ಹಂಗ ಇಳುತು ಬಂದಂಗ ತಿಳಿತು ಬರ್ತೈತಿ ಅಂತ. ಬಹುಶಃ ಈಗ ಹೊಳ್ಳಿ ಉರುಪಟಿ ಉರುಪಟಿ ಚಾಲು ಆಗ್ಯದಂಗ ಕಾಣ್ತದ್ರಿ ದಗದ.
ಹರಿ ಹೊಳ್ಳಿ ಹರಿ ಬರ್ಲಾತೈತಿ.
ಹೊಳ್ಳಿ ಹರಿ ಬರ್ಲಾಯ್ತೈತಿ ಅಪ್ಪ. ಆ ನೀ ಅಂದ್ರ ಚಂದ ಕಾಣ್ತೈತಿ, ನಾ ಅಂದ್ರ ಪಟ್ನ ಬಗ ಹತ್ತೈತಿ ಅಲ್ಲಿ.
ನಾನು ಹಂಗಿಲ್ಲ ಅವಂಗ, ನಾ ಮಾತು ಬಿಟ್ಟನೆ ಅವನು ಕೂಡ.
ಹಾ ರೀ, ಮಾತು ಬಿಟ್ಟರಿ.
ನಡಿ.
ಜಗಳ ಆಗೈತಿ, ಜಗಳ ಆಗೈತಿ.
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗ ಏ ಮೊದಲಿಗೆ ಜನಸ್ಯಾರ ಪಸಂದ.
ಮೂರ್ತಿಗಳ ಜನಶರಪ ಸಂದ
ಒಳೆ ನಿಯಮದಿಂದ ಕೇಳು ನೀನು ಈ
ಈ ಸಂದ
ಮೊದಲ ಇದ್ದದೆತ್ತ ಕಾಳಕದೊಂದ.
ಕಾಳಕದುಂದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕ್ಕಿನ್ನ
ಮೊದಲ
ಏ ಮಮ್ಮಾಯಿ ಮಹಾಶಕ್ತಿ ಇದ್ದಾಳ ಮುಂದಿನ ಸಂದ.
ಎದ್ದ ಮುಂದ ಮುಂದಿನ ಸಂದ
ಪರಶಕ್ತಿ ಪಾದ ಎಟ್ಟ ಕೂಡಲೇ
ಎಟ್ಟ ಕೂಡಲೇ
ಏ ಪಾದವೇ ಪೃಥ್ವಿಯಾಗ್ಯದ.
ಆಗ್ಯದ
ಆಪ ತೇಜ್ ವಾಯು ಆಕಾಶ ಬಾಗ್ಯದ.
ಆಗ್ಯದ
ಮೊಳಕಾಲದಿಂದ ಮೃತ್ಯು ಸಾಗ್ಯದ. ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ ಬಾಂದು ಏ ಹರನ ಹೃದಯದೊಳು ತೋಗ್ಯ ತಲೆ ಬಾಗ್ಯದ.
ತೂಗ್ಯಾದ ತಲಿ
ನಂದಿನಿ ಅಂಗದೊಳು ಲಿಂಗಮಯ
ಜಾಗ
ಏ ಶೃಂಗಾರ ಸೃಷ್ಟಿ ಹುಟ್ಟ್ಯದ.
ಸೃಷ್ಟಿಯ ಹುಟ್ಟ್ಯಾದ
ಮಂಗಲಾಂಗಿ ಪುರಾಣ ಬರದೆಟ್ಟದ.
ಎಟ್ಟದ
ನಿಮ್ಮ ಪರಮಾತ್ಮಗ ವೈದ ಕೊಟ್ಟದ. ಏ ಸರಸ್ವತಿ 9, ಲಕ್ಷ್ಮಿಯ 10,
ಹತ್ತು
ಏ ಪಾರ್ವತಿ 11 ಅವತಾರ ತೊಟ್ಟ ಮಾತ ಗಟ್ಟ್ಯದ.
ತೊಟ್ಟದ ಮಾತ ಗಟ್ಟ್ಯಾದ
ಆಕಿ ಅಂಗ ರೋಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚಗ್ವಾಟಿ. ನಮಗೇನ್ ಹೇಳ್ಯಾರಿ ಅವರು? ತಿರ್ಗ್ಯಾಳಕ್ ಹೋಗ್ಯಾರಿ ಮದ್ವಿ ಅಂದ್ರದಾಗ ಮುಸ್ರಿ ತೊಳ್ಯಾವ್ರಗತ್ಲೇತ.
ಹಾ ರೀ.
ಇವ್ ನಮ್ಮ ಪಿಟೇಲ ಕಾಕ ಏನ್ ಹೇಳ್ತಾನ ಗೊತ್ತೇನ್ರಿ?
ಏನ್ ಮಾಡ್ಯಾನ್ರಿ?
ನಾವು ಸತ್ಯವಾಗ್ಲೂ ಹೇಳ್ತೀವಿ, ಅವ್ರಿಗೆ ಏನೂ ಅನ್ನಂಗಿಲ್ಲತ್ರಿ, ಅಂದಿಲ್ಲತ್ತಿ ಹೇಳ್ತಾರು.
ಹಾ ರೀ. ಹಾ ರೀ.
ಇವ್ರು ಹೆಂಗ್ ತಿರ್ಗ್ಲತ್ತೀರಪ್ಪ ಈಗ?
ಇವ್ರ ದಗದ ಬ್ಯಾರೆ ಐತ್ರಿ.
ಇವ್ರು ಹೆಂಗ್ ತಿರ್ಗ್ಲತ್ಯಾರ ಗೊತ್ತೇನ?
ಹಾ ರೀ.
ಮದ್ವಿ ಅಂದ್ರದಾಗ ತೇಟ್ ಪತ್ರುಳಿ 6000 ಗತ್ಲೆ ನೋಡ.
ಎಲ್ಲಾ ಗೋಳಿ ಮಾಡ್ಕೊಂಡ ಬಂದಾನ್ರಿ ಈಗ.
ಬಾಟ್ಲಿ ಆರ್ಸು ಕಂಪನಿ ಎಷ್ಟು ಮಾತಾಡಕತ್ತಿದಿ ಹೋಗಕ.
ಹಾ ಹಾ
ಅದು ಒಂದು ಹೊರಟು ಉಳಿದ ಮಾತಾಡ್ತೈತಿ, ಮಾತಾಡುವಲ್ತಕಪ್ಪ.
ಹಾ
ನೀವ್ರೇ ಸಣ್ಣವ್ರದಿರಿ, ಅಲ್ಲಿಗೆ ಇಲ್ಲಿಗೆ ದೊಡ್ಡವ್ರಾಗೇರಿ.
ಹಾ ರೀ.
ನೀವು ನಮಗೆ ಭೇದ ಬುದ್ಧಿ ಹೇಳೋ ದಿನಮಾನ ಬಂದಾವ ಇವ. ಹಿಂಗ ಮಾತಾಡ್ರೆ ಹಿಂಗಾಗ್ತದ ಬಾಯಿ ಅನ್ನುವಂಥದ್ದು. ಬಿಟ್ಟುಕೊಟ್ಟು ನಾವು ಏನೂ ಅಂದಿಲ್ರಿ, ಅವ್ರ ಮುಸ್ರಿ ತೊಳ್ಯಾವ್ರಿ.
ಹಾ ರೀ.
ಹಚ್ಚಾರ ನೋಡ್ರಿ ಕುರು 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 ಎಬಿಸಿ
ಇದ ತಗದೈತ್ರಿ ಇವ್ರದ.
ನಾವು ಮುಸ್ರಿ ತೊಳಿಲಿಲ್ಲ ಅಂದ್ರೆ ಹೆಂಗ್ ಮಾಡ್ತಾರೆ ಇವರು?
ಇಲ್ಲ ಸುಮ್ ಸುಮ್. ನಾವು ಮುಸ್ರಿ ತೊಳಿಲಿಕ್ಕಂದ್ರ ಅದ್ರೋಗತ್ತಿತ್ತಾರ ಉಲಟ್ ಹೊಳ್ಳಿ.
ಹಾ, ಅದ ಕೈಯಾಡ್ಸಿ ತಿನ್ನುದ್ರಿ.
ಯಾವ ಮುಸ್ರಿ?
ಯಾವುದು?
ಈ ಶರೀರ ಅನ್ನುವಂಥ ರಕ್ತ ಮಾಂಸ ಕಿಮ ಇದ ಮುಸ್ರಿಯಾಗ ಒದ್ದಾಡೋದೈತಿ ಒಳಗ.
ಬಂದು ಇಲ್ಲೇ ಒದ್ದಾಡುದ.
ಇದನ್ನ ಬಿಟ್ಟು ಕಡ್ಯಾಕ ಒದ್ದಾಡೋದೈತೇನ?
ಇಲ್ಲ.
ನೀವು ಹೆಂಗ ಬರೇ ಹೊರಗಿನ ಮುಸುರಿ ಗಂಟು ಬಿದ್ದದಿ, ಒಳಗಿನ ಮುಸುರಿಯಾಗ ಬಿದ್ದು ಒದ್ದಾಡ್ಲತ್ತಿದಿ.
ಹಾ ಹಾ
ಅದನ್ನ ನೋಡ ಬಾಗಪ್ಪಜ್ಜ, ಶರೀರ ಅನ್ನುವಂಥ ಗಡಿಗೆ ಒಳಗ ಮುಸುರಿ ತುಂಬ್ಯಾದ, ಆ ಮುಸುರಿಯಾಗ ಬಿದ್ದು ನೀ ಒದ್ದಾಡ್ಲಕ್ ಹತ್ತಿ.
ಹಾ ಐತಿ. ಒದ್ದಾಡಿ ಒದ್ದಾಡಿ ಬಂದಾರ ಹೊರಗೆ.
ಸ್ವಚ್ಛುಳ್ಳವ ಜಳಕ ಯಾವಲ್ಲಿ ಮಾಡ್ತಿ?
ಹಾ
ಇದ್ರಾಗ ಉಣದು ಇದ್ರಾಗ, ತಿನ್ನೋದು ಇದ್ರಾಗ, ಏಳೋದು ಇದ್ರಾಗ, ಬೀಳೋದು ಇದ್ರಾಗ, ಎಲ್ಲ ಇದ್ರಾಗ, ಎಲ್ಲ ಇದ್ರಂದ.
ಇಲ್ಲೇ. ಹಾ ಹುಟ್ಟಿ ಬಾರದು ಇದ್ರಂದ.
ಇದನ್ನ ಬಿಟ್ರೆ ಕಡಿಯಾಕ ಜಾಗನ ಇಲ್ಲ.
ಇಲ್ಲ.
ಇದರಿಂದ ಬಂದ್ ಇದಕ್ಕ ನಿಂದ ಮಾಡೋದು ಮತ್ತ.
ಅವ್ರಿಗೆ ಚಟ ಐತ್ರ ಅದ ಮನಗತ್ಲೆ.
ಹೌದೌದು.
6 ತಿಂಗಳ ಕಡಿ, 6 ತಿಂಗಳ ಈ ಕಡೆ ಜಗ್ಗೋದು.
ಹಾ ಹಾ
ಅದಕ್ಕ ಇರ್ಲಪ್ಪ, ಅವರು ಹೇಳ್ಕೊತ ಬಂದಾರೆ, ತಮಗ ತಿಳಿದಟ್ಟು ತಾವು ಹೇಳ್ಕೊತ ಬಂದಾರು.
ಹಾ
ಅದಕ್ಕೆ ನಮ್ಮ ಕವಿಗಳೇನು ಕೇಳ್ತಾರಿ?
ಏನ?
ಪರಶಕ್ತಿ ಪಾದ ಇಟ್ಟ ಕೂಡಲೇ ಪಾದವೇ ಪೃಥ್ವಿ ಆಗ್ಯದ, ಆಪ ತೇಜ್ ವಾಯು ಆಕಾಶ ಬಾಗ್ಯದ, ಮೊಳಕಾಲದಿಂದ ಮೃತ್ಯ ಸಾಗ್ಯದ, ಸರಸ್ವತಿ 9, ಲಕ್ಷ್ಮಿ 10, ಪಾರ್ವತಿ 11 ಅವತಾರ ತೊಟ್ಟದ ಮಾತ ಗಟ್ಟ್ಯದ.
ಹಾ ಆಗ್ಯದ. ಹೌದ. ಹಾ 10 ಖರೆ ಐತಿ.
ಯಾಕಂದ್ರೆ ನೀವು 10 ಅವತಾರ ನಿಮಗ್ ಕೇಳ್ಕೊತ ಬಂದೀವು ನಾವು, ಯಾಕೋ ಅದು ಬಿಡುಗಡೆ ಆಗ್ಲಿಲ್ರಿ.
ಹಾ ಹಾ
ಬಾಗಪ್ಪಜ್ಜಾಗ ಯಾಕೋ ಮಂದಿನ ನೋಡಿ ಗಾಬರಿ ಆಗ್ಯಾನ ನಾವು.
ಹಾ ಹಾ
ಅದ್ರೊಳಗೆ ಒಂದೊಂದು ಸಾವಿರ ಐದೈದು ನೂರು ನಮ್ಮ ಮಿರಿಗೆ ಅವ್ರಟ್ಟು ಹೆಚ್ಚು ಬಕ್ಷಿಸ್ ಮಾಡ್ಲಕತ್ಯಾರಲ್ಲ, ಹಿಂಗಾಗಿ ತೀರ ತಲಿನ ಕೆಟ್ಟದ ಒಂದ.
ಹಾ ಹಾ ಹಾ
ಹಿಂಗೆ ಹಂಗೆ ನಾ ಅಲ್ಲಕತ್ಯ ನಾವು ಬಾಗಪ್ಪಜ್ಜ ಈ ಏರಿಯಾನ ಹಂಗೈತ್ರಿ ಕಡಿ.
ಹಾ ಹಾ
ನೀವು ಅಗದಿ ತತ್ವಜ್ಞಾನಲೇ ಹೊಂಟ್ರಿ ಹಂಗ, ಇಲ್ಲಂದ್ರ ಹಿಂಗ.
ಖರೆ ಐತಿ.
ಅದಕ್ಕ ನೋಡುನು.
ಹಾ
ಅದಕ್ಕೆ ನಮ್ಮ ಕವಿಗಳು ಅಂದಾರಿಪ್ಪ ಈಗ, ನಂದಿನಿ ಅಂಗದೊಳು ಲಿಂಗಮಯ ಜಾಗ, ಶೃಂಗಾರ ಸೃಷ್ಟಿ ಹುಟ್ಟ್ಯದ, ಮಂಗಲಾಂಗಿ ಪುರಾಣ ಬರದಿಟ್ಟದ.
ಏನ? ಹಾ ಪುರಾಣ ಸಹಿತ ಆಧಾರ ಕೊಟ್ಟು ಹೇಳ್ತಾರ.
ಆಧಾರ ಕೊಟ್ಟು ಹೇಳ್ತಾರ ಸಾವಳಗಿ ದಸ್ತಿ ಯಾವ ನಮ್ಮ ಸಾವಳಗಿ ಮೊಹಮ್ಮದ್ ಸಾಹೇಬ್ರ.
ಹಾ
ಅದಕ್ಕೆ ನೋಡು ಇದ್ರ ಜವಾಬ್ ಏನು ಕೊಡ್ತಾರ ಬಂದು.
ಕೊಡ್ತಾರ ಕೊಡ್ತಾರ, ಶಾಣೆ ಅರ್ಧಾರ.
ಆಕಿ ಹಂಗ ರೋಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚಗ್ವಾ.
ಹೊತ್ತ ಗ್ವಾಟಿ ಆಗೆ ಆಗ ಆಗೆ ಆಗ.
ಬಸವ ಭುವನೇಶ್ವರಿಗೆ ಯಾಗ ಬಂದ
ಹೋಗಿ ಕೊಟ್ಟಿದನ ಭೇಟಿ ಕೆಳ ಭೇಟಿ
ತಾಯಿ ತಯಾರು ಮಾಡ್ಯಾಳ ಈ ಸೃಷ್ಟಿಯ.
ಭೇಟಿಯಾಗಿ ಅಗ ಅಗ
ಈಶ್ವರಿ ಈಶ್ವರೂಪ ಬಸವ.
ಆದ ದುರ್ಜಾತಿ ದುರ್ಜಾತಿ ದುರ್ಜಾತಿ.
ಜನನಿ ಜಡಿ ಒಳಗಿಂದ ಜಲಪೋಟಿಯ.
ಅಗ
ಅದೇ ಜಲದಿಂದ ಜಲಮುನಿಗೆ ಉದ್ಭವ.
ಉದ್ಭವಿಸಿಯ
ಏ ಜಲಾಧೀಶ ಹಾಕಿ ಬಿಟ್ಟಾಳ ಕಟ್ಟ. ಅವಂಗ ನಾಲ್ವರ ಮಕ್ಕಳು ಇದ್ದಾರ ಒಟ್ಟ. ಹಾಲ ಹೆಪ್ಪ ರಕ್ತ ಬಿಗಿ ಮೋನೆ ಬೆಕ್ಕಟ್ಟ.
ಬೆಕ್ಕಾಟ
ಏ ಅನಾದಿಕಿನ್ನ ಆದಿಶಕ್ತಿ.
ಅಂದ್ರ
ಏ ಬಲ್ಲ ಅವ್ರ ಅಂತಾರ ಅಡಮುಟ್ಟ.
ತಿಂಡಿಯೋ ಏಟಾಗೆ ಅಗ ಅಗ ಅಗ.